ವಿನೇಶ್ ಫೋಗಟ್ ಅನರ್ಹತೆ ವಿಚಾರ ರಾಜ್ಯಸಭೆಯಲ್ಲಿ ಪ್ರತಿಧ್ವನಿಸಿ ಏನಾದ್ರು ಕಾರಣದ ಚರ್ಚೆಗೆ ವಿಪಕ್ಷಗಳು ಪಟ್ಟು ಹಿಡಿದು ಬಂತೆ. ಏನು ಚರ್ಚೆ ಮಾಡ್ತೀರಪ್ಪ?
ಹೌದು ಸರ್,
ಏನು ಒಲಿಂಪಿಕ್ಸ್ ವಿಚಾರದಲ್ಲಿ ಏನು ಚರ್ಚೆ ಮಾಡ್ತೀರಿ?
ಭಾಳ ಟ್ರಾನ್ಸ್ಪರೆಂಟ್ ಆಗಿದೆ ಇದು,
ಒಂದು ನೀವು ಚರ್ಚೆ ಮಾಡಿಬಿಟ್ರೆ ಒಲಿಂಪಿಕ್ಸ್ ಕಮಿಟಿ ಏನು ಬೆದರಿ ಬೆಂಡಾಗಿ ಬೆವತು ಕಿತ್ತುಕೊಂಡು ಏನು ಇಂಡಿಯಾ.
ಏನೂ ಬದಲಾಗಲ್ಲ.
ಇದಕ್ಕೆ ಧನ್ಕರ್ ಚೇರ್ಮನ್ ನಿರಾಕರಿಸಿದ್ದಾರೆ. ಫೋಗಟ್ ವಿಚಾರದಲ್ಲಿ ಇವರಿಗೆ ಮಾತ್ರ ನೋವಾದಂತೆ ವರ್ತಿಸ್ತಿದ್ದಾರೆ, ಇಡೀ ದೇಶ ನೋವಲ್ಲಿದೆ. ಇದಕ್ಕೂ ನೀವು ರಾಜಕೀಯ ಮಾಡಿದ್ರೆ ಅದನ್ನು ಅಪಮಾನ ಮಾಡ್ದಂಗೆ ಆಕೆಗೆ ಅಷ್ಟೇ. ಇದರಿಂದ ಬೇಸರಗೊಂಡು ಅವರು ಆಚೆ ಹೋಗಿದ್ದಾರೆ, ವಿಪಕ್ಷದವರು ಆಚೆ ಹೋದರೆ ಹೋಕಳಿ ಅನ್ಬೇಕು. ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ದೀವಿ ಅಂತ ಸರ್ಕಾರ.
ಸ್ನೇಹಿತರೆ, ನಿನ್ನೆಯ ದಿನ ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣವರು ಬಿಗ್ ಬುಲೆಟಿನ್ ನಲ್ಲಿ ಮಾತಾಡ್ತಾರೆ, ಒಲಿಂಪಿಕ್ ಬಗ್ಗೆ ಮಾತಾಡ್ತಾರೆ, ರಾಜ್ಯಸಭೆ ಬಗ್ಗೆ ಮಾತಾಡ್ತಾರೆ, ಲೋಕಸಭೆ ಬಗ್ಗೆ ಮಾತಾಡ್ತಾರೆ. ಅದರ ಮಧ್ಯೆ ನಮ್ಮ ಕರ್ನಾಟಕದ ಸಾಲುಮರದ ತಿಮ್ಮಕ್ಕನವರು ಒಲಿಂಪಿಕ್ ಅಧ್ಯಕ್ಷರಿಗೆ ಒಂದು ಪತ್ರ ಬರೀತಾರೆ. ವಿನಿಶಾ ಅವರ ಏನು ಅನರ್ಹತೆಯನ್ನು ರದ್ದುಗೊಳಿಸಿ, ಒಂದು ಮರದ ಕೊಂಬೆಯನ್ನು ಕಡಿದಾಗ ಅದು ಚಿಗುರ್ಬೇಕು ಅಂದ್ರೆ ಎಷ್ಟು ಸಮಯ ಹಿಡಿಯುತ್ತೆ. ಮರವನ್ನು ಪೋಷಿಸಿರ್ತೀವಿ ನಾವು. ಈ ದೇಶವನ್ನು ಪ್ರತಿನಿಧಿಸುತ್ತಿರುವಂತಹ ವಿನಿಶಾ ಅವರು ಯಾವುದೇ ತಪ್ಪು ಮಾಡಿಲ್ಲ, ವೈಯಕ್ತಿಕ ತಪ್ಪು ಮಾಡಿಲ್ಲ. ಕ್ವಾರ್ಟರ್ ಫೈನಲ್ ಗೆದ್ದು, ಸೆಮಿಫೈನಲ್ ಗೆದ್ದು ಚಿನ್ನದ ಪದಕಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದಂತಹ ವಿನಿಶಾರವರಿಗೆ 100 ಗ್ರಾಂ ತೂಕ ಹೆಚ್ಚಾಗಿದೆ, ಅದಕ್ಕೋಸ್ಕರ ಅನರ್ಹತೆ ಮಾಡಿರುವುದು. ಅದನ್ನು ಪರಿಶೀಲಿಸಿ ಅವರಿಗೆ ಕೊನೆ ಪಕ್ಷ ಬೆಳ್ಳಿಯ ಪದಕವನ್ನಾದರೂ ಕೊಡಿ ಅಂತೇಳಿ ಅವರ ಪತ್ರದಲ್ಲಿ ಬರೆದು ಹೆಬ್ಬೆಟ್ಟಿನ ರುಜು ಹಾಕಿದ್ದಾರೆ. ನೋಡಿ, ಎಂತಹ ದೇಶಭಕ್ತಿ, ಹೆಬ್ಬೆಟ್ಟಿನ ರುಜು ಹಾಕಿದ್ದಾರೆ. ಮುಂದುವರೆದವರು ಹೇಳ್ತಾರೆ, ಒಲಿಂಪಿಕ್ ಆದಮೇಲೆ ಅಧ್ಯಕ್ಷರೇ, ಒಲಿಂಪಿಕ್ ಅಧ್ಯಕ್ಷರೇ, ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ, ರಾಗಿ ಮುದ್ದೆ ಊಟ, ಕರ್ನಾಟಕದ ಏನು ರಾಗಿ ಮುದ್ದೆ ಊಟವನ್ನು ಊಟ ಮಾಡ್ಕೊಂಡು ಹೋಗಿ ಅಂತೇಳಿ ಅವರ ಪತ್ರದಲ್ಲಿ ಬರೆದು ಹೆಬ್ಬೆಟ್ಟಿನ ರುಜು ಹಾಕ್ತಾರೆ. ಅದೇ ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣವರು ಬಿಗ್ ಬುಲೆಟಿನ್ ಅಲ್ಲಿ ಮಾತಾಡ್ತಾರೆ, ರಾಜ್ಯಸಭೆಯಲ್ಲಿ ವಿನಿಶಾರವರ ಬಗ್ಗೆ ಒಲಿಂಪಿಕ್ ಅಲ್ಲಿ ಆಗದಂತ ಅನ್ಯಾಯದ ಬಗ್ಗೆ ರಾಜ್ಯಸಭೆಯಲ್ಲಿ ಚರ್ಚೆ ಆಗಬೇಕು ಅಂತ ಸದಸ್ಯರು ಪಟ್ಟು ಹಿಡಿದಾಗ ಇವರು ರಾಜ್ಯಸಭಾ ಅಧ್ಯಕ್ಷರು ಅವಕಾಶ ಕೊಡಲಿಲ್ಲ. ಏನ್ ನಮ್ಮ ರಂಗಣ್ಣವರ ಸ್ಟೈಲ್ ಯಾವ ರೀತಿ ಇದೆ ಅಂತಂದ್ರೆ, ರಾಜ್ಯಸಭೆಯಲ್ಲಿ ಏನ್ರಿ ಪ್ರಸ್ತಾಪ ಮಾಡ್ತೀರಿ, ಏನ್ರಿ ಚರ್ಚೆ ಮಾಡ್ತೀರಿ, ಚರ್ಚೆ ಮಾಡಿದ ತಕ್ಷಣ ಒಲಿಂಪಿಕ್ನವರು ಬಡಿದು ಇವ್ರಿಗೇನಾದರೂ ಅವಕಾಶ ಕೊಟ್ಬಿಡ್ತಾರೆ. ಅವಕಾಶ ಕೊಡ್ತಾರೆ ಅಂತ ಅಲ್ಲ ರಂಗಣ್ಣ, ಒಂದು ಪ್ರಯತ್ನ, ಒಂದು ಪ್ರಯತ್ನ. ಈ ದೇಶದ ಸಂವಿಧಾನವನ್ನು ಪ್ರತಿನಿಧಿಸುವಂತಹ ಏನು ರಾಜ್ಯಸಭಾ ಮತ್ತು ಲೋಕಸಭೆ ಸದಸ್ಯರುಗಳು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಚರ್ಚೆ ಮಾಡಿ ಒಂದು ನಿರ್ಣಯ ಮಾಡಿ ಒಲಿಂಪಿಕ್ಗೆ ಒಂದು ಪತ್ರವನ್ನು ಕೊಡಬೇಕಲ್ಲ.
ಒಂದು ಪತ್ರವನ್ನು ಕೊಟ್ಟಾಗ ಇಡೀ ಭಾರತ ದೇಶದ ಜನರ ಪ್ರತಿನಿಧಿಗಳಾಗಿ ಒಲಿಂಪಿಕ್ಗೆ ವಿನೀಶಾ ಅವರಿಗೆ ಕೊನೆ ಪಕ್ಷ ಬೆಳ್ಳಿಯ ಪದಕವನ್ನಾದರೂ ಕೊಡಿ ಅಂತೇಳಿ ಇಲ್ಲಿಂದ ಹೋಗ್ಬೇಕಲ್ಲ. ಅದರಿಂದ ನಿಮಗೆ ರಂಗಣ್ಣವ್ರಿಗೆ ಯಾವ ನಷ್ಟ ಆಗುತ್ತೆ? ಯಾವ ನಷ್ಟ ಆಗುತ್ತೆ? ಅವ್ರು ಯಾರೋ ಒಬ್ಬ ಮಾಜಿ ಮುಖ್ಯಮಂತ್ರಿ ಹೇಳಿದ್ರಂತೆ ಅವರ ರಾಜ್ಯಸಭೆಗೆ ನಾಮಿನೇಟ್ ಮಾಡಿ ಅಂತೇಳಿ ಅವರು ಹೇಳ್ತಾರೆ. ಒಬ್ಬ ಕ್ರೀಡೆಯಲ್ಲಿ ಭಾರತವನ್ನು ಪ್ರತಿನಿಧಿಸುತ್ತಿರುವಂತಹ ಒಬ್ಬ ವಿನಿಶಾ ಎಂಬ ಹೆಣ್ಣು ಮಗಳಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸ ಮಾಡ್ತಾ ಇದ್ದಾರೆ. ವಿನಿಶಾ ಎಂಬ ಹೆಣ್ಣು ಮಗಳು ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ದೆಹಲಿನಲ್ಲಿ ಕುತ್ಕೊಂಡು ಹೋರಾಟ ಮಾಡಿದಾಗ ಈ ಯಾವ ಪಬ್ಲಿಕ್ ಟಿವಿಯ ರಂಗಣ್ಣ ಆಗಲಿ ಯಾರು ಆಗಲಿ ಅವರ ಪರವಾಗಿ ನಿಂತು ನ್ಯಾಯ ಕೊಡಿಸ್ಲಿಕ್ಕೆ ಬರಲಿಲ್ಲ ಸ್ವಾಮಿ. ಅಂತಹ ಒಲಿಂಪಿಕ್ 144 ಕೋಟಿ ಜನಸಂಖ್ಯೆ, ರಂಗಣ್ಣವರೇ 136 ಕೋಟಿ ಅಲ್ಲ, 144 ಕೋಟಿ ಜನಸಂಖ್ಯೆ ಇರುವಂತಹ ಭಾರತದಿಂದ ಒಲಿಂಪಿಕ್ಗೆ ಅರ್ಹತೆ ಪಡೆದಂಥವ್ರು ಎಷ್ಟು ಜನ? ಯಾಕೆ ವಿಶ್ವ ಜಗದ್ಗುರು ಜಗದ್ಗುರು ಭಾರತ ಜಗದ್ಗುರು ಭಾರತ ಅಂತೇಳಿ ನೀವು ಸ್ಟೋರಿ ಮಾಡ್ತೀರಲ್ಲ, ಯಾಕೆ ಭಾರತದಲ್ಲಿ ಕ್ರೀಡಾಪಟುಗಳಿಗೆ ಕಡಿಮೆನಾ? ಪ್ರೋತ್ಸಾಹ ಇಲ್ಲ ರೀ, ಪ್ರೋತ್ಸಾಹ ಇಲ್ಲ. ಇಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗ್ತಾ ಇರುವಂತಹ ದೇಶದಲ್ಲಿ ನಾನು ಜಗದ್ಗುರು ಜಗದ್ಗುರು ಅಂತೇಳಿ ಸ್ವಯಂ ಪ್ರೇರಿತವಾಗಿ ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇರುವಂತಹ ಒಬ್ಬ ಪ್ರಧಾನಮಂತ್ರಿಗೆ ಯಾರೋ ಒಬ್ರು ಹೇಳ್ತಿದ್ರು ಎಲೆಕ್ಷನ್ ಟೈಮಲ್ಲಿ 2014 2019ರಲ್ಲಿ ನಮ್ಮ ಚಕ್ರವರ್ತಿ ಸೂಲಿಬೆಲೆ ಇರಬೇಕು, ಕ್ರೀಡೆಯಲ್ಲಿ ಭಾಗವಹಿಸೋರಿಗೆ ಅವರಿಗೆ ಸಪ್ರೇಟ್ ಆಗಿ ಅಂತ ಒಂದು ಏನೋ ಇಲಾಖೆಯನ್ನೇ ಮಾಡಿ ಒಲಿಂಪಿಕ್ನಲ್ಲಿ ಭಾಗವಹಿಸ್ತೀರಾ, ತಗೋ ನಿನ್ಗಿಷ್ಟು, ತಗೋ ನಿನ್ಗಿಷ್ಟು, ತಗೋ ಇಟ್ಟು, ತಗೋ ಒಲಿಂಪಿಕ್ ಹೋಗಿ ಪದಕ ತಗೊಂಡು ಬಾ ಅಂತ ಹೇಳುವಂತಹ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡ್ತಾರೆ ಮೋದಿಯವರು ಅಂತ ಹೇಳ್ತಿದ್ರಲ್ಲ ಎಲೆಕ್ಷನ್ ಟೈಮಲ್ಲಿ. ಎಷ್ಟು ಜನ ಹೋಗಿದ್ದಾರೆ? ನಮ್ಮ ಭಾರತದ ಕ್ರೀಡೆ ಹಾಕಿನಲ್ಲಿ ಕಂಚಿನ ಪದಕಕ್ಕೆ ತೃಪ್ತಿ ಪಟ್ಕೊಳ್ತಾ ಇದ್ದೀವಿ ನಾವು, ಕಂಚಿನ ಪದಕಕ್ಕೆ ತೃಪ್ತಿ ಪಟ್ಕೊಳ್ತಾ ಇದ್ದೀವಿ ನಾವು. 4 ಕಂಚು 1 ಬೆಳ್ಳಿ, 4 ಕಂಚು 1 ಬೆಳ್ಳಿ, ಇಷ್ಟೇನಾ? 144 ಕೋಟಿ ಜನಸಂಖ್ಯೆ ಇರುವಂತಹ ಭಾರತದಲ್ಲಿ, ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಭಾರತದಲ್ಲಿ ಪ್ರತಿನಿಧಿಸುತ್ತಿರುವಂಥವ್ರು ಎಷ್ಟು ಜನ? ಇದರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ. ಯಾರೋ ಒಬ್ರು ಪ್ರಶ್ನೆ ಮಾಡ್ತಾರೆ, ಎಲ್ಲ ಕಳ್ರೆ ಪ್ರಶ್ನೆ ಮಾಡ್ತಾರೆ, ಅದನ್ನ ಟೀಕೆ ಮಾಡ್ತಾರೆ. ಅದನ್ನ ಟೀಕೆ ಮಾಡುವಂಥದ್ದು. 144 ಕೋಟಿ ಜನಸಂಖ್ಯೆಯಲ್ಲಿರುವಂತಹ ಭಾರತೀಯರಲ್ಲಿ ಪ್ರತಿನಿಧಿಸುವವರು 100 ಚಿಲ್ಲರೆ ಜನ ಕ್ರೀಡಾಪಟುಗಳು. ಅದರಲ್ಲಿ ಪದಕಗಳನ್ನು ಗಳಿಸಿದಂಥದ್ದು 4, ಒಂದು ಏನೋ ಒಂದು ಕಂಚು, 4 ಕಂಚು, 1 ಬೆಳ್ಳಿ ಪದಕ, ಒಂದು ವಿನಿಶಾರವರ ಬೆಳ್ಳಿ ಪದಕ ಇವತ್ತೇನು ವಿಚಾರಣೆಗೆ ಹೋಗ್ತಾ ಇದೆ. ದನಿ ಎತ್ತಬೇಕ್ರಿ. ಇದರ ಮಧ್ಯೆ ನಾವೇನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಲ್ಲ, ವಿನಿಶಾ ಅವರ ವಿರುದ್ಧ ಎಂತೆಂತಹ ಕಮೆಂಟ್ಗಳನ್ನು ಬರಿತಾ ಇದ್ದಾರೆ.
ಅವರ ಯೋಗ್ಯತೆ ನಿಮಗೆಲ್ಲ ಇದೆಯಾ? ಅವರ ಯೋಗ್ಯತೆ ನಿಮಗೆಲ್ಲ ಇದೆಯಾ? ಒಲಿಂಪಿಕ್ಗೆ ಹೋಗಿ ಕಾದಾಟ ಮಾಡಿದಂತಹ ವಿನೀಶ್ ಅವರ ವಿರುದ್ಧ ಕಮೆಂಟ್ ಮಾಡ್ತಿರಲ್ಲ, ಯೋಗ್ಯತೆ ನಿಮಗಿದೆಯೇನ್ರಿ? ಕಮೆಂಟ್ ಮಾಡ್ತಿರಲ್ಲ, ಕಮೆಂಟ್ ಯಾಕೆ? ದೆಹಲಿನಲ್ಲಿ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡಿದ್ರಲ್ಲ ಬ್ರಿಜ್ ಭೂಷಣ್ ಅವರ ಪರವಾಗಿ ಇವರು ಏನು ಸಮರ್ಥನೆ ಮಾಡ್ಕೊಂಡು ಕಮೆಂಟ್ ಆಗ್ತಿರಲ್ಲ. ಒಂದು ಹೆಣ್ಣು ಮಗಳು ಬೀದಿನಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ಬೇಕಾದ್ರೆ ಯಾರೂ ಸಹ ಅವರಿಗೆ ಸಹಕಾರ ಕೊಡಲಿಲ್ಲ, ಬೆಂಬಲ ಕೊಡಲಿಲ್ಲ. ರಾಜಕೀಯ ಪಕ್ಷಗಳ ಗುಲಾಮರುಗಳಾಗಿ, ರಾಜಕೀಯ ಪಕ್ಷಗಳ ಸಮರ್ಥಕರಾಗಿ ಇವತ್ತು ಒಬ್ಬ ಕ್ರೀಡೆಯಲ್ಲಿ ಭಾರತವನ್ನು ಪ್ರತಿನಿಧಿಸುತ್ತಿರುವಂತಹ ವಿನೀಶಾರವರ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕ್ತಾರೆ, ವ್ಯಂಗ್ಯವಾಗಿ ಮಾತಾಡ್ತಾರೆ. ಇವರೆಲ್ಲ ಮನುಷ್ಯರ? ಇದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಕ್ರೀಡೆ ಅನ್ನೋದು ಎಲ್ಲರಿಗೂ ಬರೋದಿಲ್ರಿ, ಕಲೆ ಅನ್ನೋದು ಎಲ್ಲರಿಗೂ ಬರೋದಿಲ್ರಿ. ಎಲ್ಲರಿಗೂ ಒಂದು ಅವಕಾಶ ಸಿಕ್ಕಿದೆ. ಇಡೀ ಭಾರತ ದೇಶದ 144 ಕೋಟಿ ಜನರನ್ನು ಪ್ರತಿನಿಧಿಸುವಂಥ ವಿನೀಶ್ ಅವರಿಗೆ ಅನ್ಯಾಯ ಆಗಿದೆ. ಆ ಅನ್ಯಾಯ ಇಡೀ ಭಾರತಕ್ಕೆ ಅನ್ಯಾಯ ಆಗಿದೆ. ಅವರೇನು ಬೇಕಾಗಿ 100 ಗ್ರಾಮ್ ಹೆಚ್ಚು ಹೆಚ್ಚು ಮಾಡ್ಕೊಂಡಿಲ್ಲ ರೀ. ಇಲ್ಲಿ ಬೇಸರದ ಸಂಗತಿ ಅಂತಂದ್ರೆ ಇಷ್ಟೆಲ್ಲ ಅನ್ಯಾಯ ಆಗಿದೆ, ಇಷ್ಟೆಲ್ಲ ನಾವು ಹೋರಾಟ ಮಾಡ್ತಾ ಇದ್ದಾರೆ, ಕೊನೆಯ ಪಕ್ಷ ಅವರಿಗೆ ಬೆಂಬಲವಾಗಿ ನಿಂತ್ಕೊಳ್ಬೇಕು, ಆತ್ಮಸ್ಥೈರ್ಯ ತುಂಬಬೇಕು ಅನ್ನೋ ಪರಿಜ್ಞಾನ ಇಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಬರೀತಾರೆ. ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣನವರು ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಆದರೆ ಇವ್ರಿಗೇನಾದ್ರೂ ಕಷ್ಟ ಇದೆಯಾ? ಲೋಕಸಭೆಯಲ್ಲಿ ಪ್ರಸ್ತಾಪ ಆದರೆ ಇವ್ರಿಗೇನಾದ್ರೂ ಕಷ್ಟ ಇದೆಯಾ? ಒಬ್ಬ ಸಾಲು ಮರದ ತಿಮ್ಮಕ್ಕನಿಗಿರ್ಬೇಕಾದಂತಹ ಏನು ಅವ್ರಿಗಿರುವಂತಹ ಬದ್ಧತೆ ಒಂದು ಹೆಬ್ಬೆಟ್ಟಿನ ರುಚುವ ಮೂಲಕ ಒಬ್ಬ ಒಲಿಂಪಿಕ್ ಅಧ್ಯಕ್ಷರಿಗೆ ಪತ್ರ ಬರೀತಾರೆ ಅಂತಂದ್ರೆ, ಹಿರಿಯ ಪತ್ರಕರ್ತರುಗಳು ನೀವು ಕೇಳ್ರಿ ಮೋದಿ ಅವರಿಗೆ, 144 ಕೋಟಿ ಜನಸಂಖ್ಯೆ ಇರುವ ಭಾರತದಲ್ಲಿ ಎಷ್ಟು ಜನರನ್ನು ನೀವು ತಯಾರು ಮಾಡಿ ಕಳಿಸಿದ್ರಿ ಅಂತ ಕೇಳ್ರಿ. ಕೇಳಕ್ ಬಾಯಿಲ್ವಲ್ಲ, ಹಿರಿಯ ಪತ್ರಕರ್ತರು ಕೇಳಬೇಕಲ್ಲ, ಕೇಳೋದಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವುದು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.